ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಸಮಯ ಎರಡೂವರೆ ಆಗಿದೆ. ಆ, ಮಕ್ಕಳೆಲ್ಲ ಏಟ್ತು ನೈನ್ತು ಟೆಂತ್ ಮಕ್ಳುಗಳೆಲ್ಲ ಮಧ್ಯವಾರ್ಷಿಕ ಪರೀಕ್ಷೆ ಬರೀ ಇರೋದ್ರಿಂದ ಬರೆಯಕ್ ಹೋಗಿದ್ದಾರೆ ಸ್ನೇಹಿತರೆ. ಅವ್ರು ಬಂದ ತಕ್ಷಣ ಅವರು ದಿನಚರಿ ಹೇಗ್ ಮಾಡ್ತಾರೆ, ಏನು ಪ್ರತಿನಿತ್ಯ ಹೇಗ್ ಸ್ಟಾರ್ಟ್ ಆಗುತ್ತೆ ಅದ್ರ ಕುರಿತು ಅವ್ರು ಬಂದ ತಕ್ಷಣ ಅವ್ರ ಹತ್ರನೇ ಮಾತಾಡ್ಸೋಣ ಸ್ನೇಹಿತರೆ, ಬನ್ನಿ. ಏ ಇರೋ ಒಂದ್ ನಿಮಿಷ. ಅಯ್ಯಯ್ಯೋ, ಎಲ್ಲ ಯಾವ ಊರಿಂದ ಬಂದಿದ್ದೀರಾ? ಸ್ನೇಹಿತರೆ, ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ, ಮಕ್ಕಳನ್ನ ಮಾತಾಡ್ಸಕ್ ಹೋಗಿದ್ವಿ. ಹೆವಿ ಗಲಾಟೆ, ಯಾಕಂದ್ರೆ ಬಹಳ ಹುಡುಗ್ರಲ್ವಾ, ಹಾಗಾಗಿ ಮಾತಾಡ್ಸಕ್ ಆಗ್ಲಿಲ್ಲ ಸ್ನೇಹಿತರೆ. ಆ ಇನ್ನೊಂದೇನಂತಂತಂದ್ರೆ ಬನ್ನಿ ಹಾಸ್ಟ್ಲ್ ಹತ್ರ ಸಿಗ್ತಾರಂತೆ, ಅಲ್ಲಿ ಮಾತಾಡ್ಸೋಣ. ಅತಿ ಹೆಚ್ಚು ಉತ್ತರ ಕರ್ನಾಟಕದ ವಿದ್ಯಾರ್ಥಿಗಳು ಸ್ನೇಹಿತರೆ, ಇಲ್ಲಿ ಓದ್ತಕ್ಕಂಥರಲ್ಲಿ ನೈಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ನಾರ್ತ್ ಕರ್ನಾಟಕದವರು ಸ್ನೇಹಿತರೆ. ಹಾಗಾಗಿ ಸಿದ್ಧಗಂಗಾ ಮಠಕ್ಕೂ ಮತ್ತು ಉತ್ತರ ಕರ್ನಾಟಕ ವಿದ್ಯಾರ್ಥಿಗಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ ಸ್ನೇಹಿತರೆ. ಹಾಗಾಗಿ ಬನ್ನಿ ಸ್ನೇಹಿತರೆ, ಹಾಸ್ಟ್ಲ್ ಹತ್ರ ಹೋಗಿ ಮಾತಾಡ್ಸೋಣ ಅವ್ರ ಹತ್ರ. ಎಷ್ಟು ವರ್ಷದಿಂದ ಓದ್ತಿದ್ದಿ ಇಲ್ಲಿ?
ಹೋದ ವರ್ಷ.
ಬಾರ ಇಲ್ಲಿ, ಏನ್ ಭಯ ಬೀಳ್ಬೇಡ, ಬಾರ ಇಲ್ಲಿ. ಏನ್ ನಿನ್ ಹೆಸರು?
ಮೈಬೂಬ್.
ಮೈಬೂಬ್ ಅಂತನಾ?
ಹಾಂ.
ಮುಸ್ಲಿಮಾ ನೀನು?
ಹಾಂ.
ಆ ಇಲ್ಲಿ ಕುಂಕುಮ ಎಲ್ಲ ಹಚ್ಕಂತೀಯಾ?
ಹಾಂ ಅಣ್ಣ.
ಎಷ್ಟು ವರ್ಷ ಆಯ್ತು ಹೋಗ್ಲಿ ನೀನ್ ಬಂದು?
ಹೋದ ವರ್ಷ ಅಣ್ಣ.
ಹ್ಮ್ ಏನಂತಾರೆ ನಿಮ್ ಮನೇಲೆಲ್ಲ ಇಲ್ಲಿ ಸೇರ್ಸಕ್ ಏನಂದ್ರು?
ಏನ ಏನಂದಿಲ್ಲ ಅಣ್ಣ.
ಏನ್ ಸೇರ್ಸಿದ್ರು?
ಸೇರ್ಸಿ.
ಬರ್ತಾ ಇರ್ತಾರ ಮನೆಯವರೆಲ್ಲ? ಅಪ್ಪ ಅಮ್ಮ ಯಾವಾಗಾದ್ರೂ ಬರ್ತಾರಾ?
ಅಣ್ಣ. ಇಲ್ಲ ಅಣ್ಣ, ಒಂದೇ ಒಂದೇ ರಜಕ್ಕೆ ಅಣ್ಣ. ನಾ ನಾ ಹಾಂ, ನಾಳೆ ಬರ್ತೀನಿ.
ರಜಕ್ಕೆ ನಾಳೆ. ಎಷ್ಟು ವರ್ಷ ಆಯ್ತು ನೀನ್ ಬಂದು ಇಲ್ಲಿಗೆ?
ಹೋದ ವರ್ಷ ಏಳನೇ ಕ್ಲಾಸಿಗೆ ಬಂದೆ.
ಏಳನೇ ಕ್ಲಾಸಿಗೆ ಬಂದಿದ್ಯಾ? ಇವಾಗ ಎಷ್ಟನೇ ಕ್ಲಾಸ್ ನೀನು?
ಎಂಟು ಅಣ್ಣ.
ಎಂಟು. ಮೈಬೂಬಾ ನಿನ್ನ ಹೆಸರು?
ಹಾಂ.
ಹ್ಮ್ ಮತ್ತೆ ಇದಾರ ಮುಸ್ಲಿಮರೆಲ್ಲ ಇದಾರ? ಬೇರೆ ನಿನ್ ಫ್ರೆಂಡ್ಸ್ ಎಲ್ಲ ಇದಾರಾ?
ಹಾಂ ಅಣ್ಣ, ನಮ್ಮ ಸೆಕ್ಷನ್ದಾಗ ಒಬ್ಬ ಇದ್ದಾರಣ್ಣ, ರಿಜ್ವಾನ್ ಅಂತ ಇದ್ದಾರಣ್ಣ ಅವನ ಹೆಸರು.
ಹಾ ಹಾ ವಿಭೂತಿ ಕುಂಕುಮ ಎಲ್ಲ ಹಚ್ಕಂತೀಯ, ಏನ್ ಅದ್ರ ಬಗ್ಗೆ ಏನ್ ಅನ್ನಲ್ಲ ಮನೆಯಲ್ಲೂ ಏನು ಅನ್ನಲ್ಲ ಇದ್ದ ಮೇಲೆಲ್ಲ?
ರಿಜ್ವಾನ್ ಅಣ್ಣ. ಹಾಂ ಅಣ್ಣ. ಏನು ಆ ಮಠದಾಗ ಎಲ್ಲ ಕಾಮನ್ ಅಣ್ಣ ನಮ್ಮ ಯಾವ ಜಾತ್ರೆ ಅದು ಒಂದೇ ಅಣ್ಣ.
ಹಾ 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 ಹ್ಮ್ ಹ್ಮ್ ಮಠಕ್ ಬಂದ್ಮೇಲೆ ಇಲ್ಲಿ ಇಲ್ಲಿ ನಡ್ತಕ್ಕಂಥದ್ನ ಕಲಿಬೇಕು, ಇಲ್ಲಿ ನಡ್ತಕ್ಕಂಥದ್ನ ಫಾಲೋ ಮಾಡ್ಬೇಕು ಸ್ನೇಹಿತರೆ. ಮಠ ಏನಾದ್ರು ಒಂದು ಕಲ್ಸ್ಕೊಡುತ್ತೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಂಸ್ಕಾರ ಕಲ್ಸ್ಕೊಡುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂಡ್ ನಿಮ್ಮ ಹಾಸ್ಟ್ಲ್ ಯಾವ್ದಪ್ಪ?
ಹಾಂ ಅಣ್ಣ, ಅದೇ.
ಅದೇನಾ ಹಾಸ್ಟ್ಲು?
ಹಾಂ.
ಏನ್ ಫ್ರೆಂಡ್ಸ್ ನೀವು ನೋಡ್ತಿದ್ದೀರಲ್ಲ, ಇದೇ ವಜ್ರ ಮಹೋತ್ಸವ ಹಾಸ್ಟ್ಲ್ ಅಂತ. ಏನು ಅಂದ್ರೆ ಏಟ್ತು ನೈನ್ತು ಟೆಂತ್ ಅವ್ರು ಇರ್ತಾರಲ್ವಾ, ಎಷ್ಟು ಜನ ಇದ್ದೀರಾ ಒಳಗೆ?
ಹಾಂ ಅಣ್ಣ.
ಏನಿಲ್ಲ ಅಂದ್ರೆ ಒಂದು ಒಂದೂವರೆ ಸಾವಿರ ಎರಡ್ ಸಾವಿರ ಜನ ಇದ್ದಾರಾ?
ಹಾಂ, ಎರಡು ಸಾವಿರ.
ಎರಡ್ ಸಾವಿರ ವಿದ್ಯಾರ್ಥಿಗಳಿದ್ದಾರೆ ಒಳಗೆ.
ಹಾಂ.
ಅಂಡ್ ನೀವು ನೋಡ್ತಿರ್ಬೋದು ಇದು ಹೈಸ್ಕೂಲ್ ವಿದ್ಯಾರ್ಥಿಗಳು ಇರ್ತಕ್ಕಂಥದ್ದು. ಅಂಡ್ ಇನ್ನೊಂದು ಬಿಲ್ಡಿಂಗ್ ಇದೆಯಲ್ಲ, ಇದು ಹೈಯರ್ ಅಂತ. ಇಲ್ಲೂ ಸಹ ಸುಮಾರು ಒಂದ್ ಎರಡ್ ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಸಾಯಂಕಾಲ ಅಲ್ವಾ, ಸ್ಪೋರ್ಟ್ಸ್ ಆಡ್ತಿದ್ರು.
ಆ, ಹಂಗೆ ಡೈಲಿ ಏನ್ ಮಾಡ್ತಾರೆ ಇವ್ರು, ಬೆಳಿಗ್ಗೆಯಿಂದ ಸಂಜೆವರೆಗೂ ಏನೇನ್ ಮಾಡ್ತಾರೆ ಅದ್ರ ಬಗ್ಗೆ ಹುಡುಗರ ಬಾಯಲ್ಲೇ ಕೇಳೋಣ ಅಂತ ಬಂದಿದೀವಿ. ಆ, ಬನ್ನಿ ಯಾವ್ಯಾವ ಊರನವರು ಕೇಳೋಣ. ಇಲ್ಲಿ ನಿಂತ್ಕೊಂಡಿದ್ರು, ಹಂಗೆ ಕರ್ದ್ ಮಾತಾಡಿಸ್ದೆ. ನಿನ್ನ ಹೆಸರು?
ಕಾರ್ತಿಕ್.
ಕಾರ್ತಿಕ್ ಅಂತನಾ? ಯಾವ ಊರು?
ಗುಲ್ಬರ್ಗ.
ಎಷ್ಟು ವರ್ಷದಿಂದ ಇಲ್ಲಿದ್ಯಾ?
ನಾಲ್ಕು ವರ್ಷದಿಂದ.
ನಾಲ್ಕು ವರ್ಷದಿಂದ ಇದೆಯಾ? ನಿನ್ನ ಹೆಸರಪ್ಪ?
ಆದರ್ಶ್.
ಆದರ್ಶ್ ಅಂತನಾ? ಯಾವ ಊರು?
ಕೊಪ್ಪಳ.
ಕೊಪ್ಪಳ. ಎಷ್ಟು ವರ್ಷದಿಂದ ಇಲ್ಲಿದ್ದೀರ?
ಎರಡು ವರ್ಷ.
ಎರಡು ವರ್ಷದಿಂದ. ನೀನೆ ನಿಂದೆ ಯಾವ ಊರು?
ನಾಗರಾಳ್.
ಯಾವ ಊರು?
ನಾಗರಾಳ್.
ನಾಗರಾಳ. ಎಲ್ಲಿ ಬರುತ್ತೆ ನಾಗರಾಳು?
ಎಂಟಪ್ಪ.
ಯಾವ ಡಿಸ್ಟಿಕ್? ಯಾವ್ದು ಡಿಸ್ಟಿಕ್?
ಬಳ್ಳಾರಿ.
ಬಳ್ಳಾರಿ ಡಿಸ್ಟಿಕ್ಕಾ? ನೀವು ನೋಡ್ತಿರ್ಬೋದಲ್ಲ ಫ್ರೆಂಡ್ಸ್, ನೋಡಿ ಅತಿ ಹೆಚ್ಚು ಉತ್ತರ ಕರ್ನಾಟಕದವ್ರು ಇರೋದು. ನಿಂದೆ ಊರಪ್ಪಿ?
ಬಿಜಾಪುರ ಅಣ್ಣ.
ಏನ್ ನಿನ್ನ ಹೆಸರೇನು?
ಧರ್ಮರಾಜ.
ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ನಾಲ್ಕು ವರ್ಷ.
ಅಡ್ಜಸ್ಟ್ ಆಗಿದ್ಯಾ? ಎಲ್ಲ ಚೆನ್ನಾಗಿದ್ಯಾ? ಹಾಸ್ಟೆಲ್ಲು ಊಟ ಎಲ್ಲ ಚೆನ್ನಾಗಿದೆ ಇರುತ್ತಲ್ಲ?
ಹಾಂ
ಮಠದ ಬಗ್ಗೆ ಅಂತ ಹೇಳಂಗೆ ಇಲ್ಲ, ಊಟದ ಬಗ್ಗೆ.
ಹಾಂ.
ಊಟ ಮಾತ್ರ ಚೆನ್ನಾಗಿ ಕೊಡ್ತಾರೆ. ನಿನ್ನ ಹೆಸ್ರೇನಪ್ಪಿ?
ಮನೋಜ್.
ಮನೋಜ್ ಅಂತನಾ? ಎಷ್ಟನೇ ಕ್ಲಾಸ್ ನೀನು?
ಎಂಟೆ.
ನೋಡಿ ಎಂಟನೇ ಕ್ಲಾಸ್ ಅಂತೆ, ಮೂರನೇ ಕ್ಲಾಸ್ ಹುಡುಗ ಇದ್ದಂಗಿದ್ದಾರೆ ನೋಡ್ಬೋದು. ಯಾವಾಗ ನೀನ್ ಹೈಟ್ ಆಗೋದು? ಇಷ್ಟೇನಾ? ಬೆಳೆಯಲ್ವಾ ಹೈಟ್ಗೆ? ಎಂಟನೇ ಕ್ಲಾಸ್ ನಂಬಕ್ಕೆ ಆಗಲ್ಲ ಎಂಟನೇ ಕ್ಲಾಸ್ ಅಂತ. ಅಂಡ್ ನೀವು ಬೆಳಿಗ್ಗೆಯಿಂದ ಸಂಜೆವರೆಗೂ ಏನೇನ್ ಮಾಡ್ತೀರಾ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ?
ಐದೂವರೆ ಅಣ್ಣ.
ಐದುವರೆಗೆ ಎದ್ಬಿಟ್ಟು
ಆ ಬ್ರಷ್ ಮಾಡಿ, ಆ ಸ್ನಾನ ಗೀನ ಮಾಡಿ ಸ್ಟಡಿ ಕುಂದಿರ್ತೇವಣ್ಣ.
ಹಾ ಹಾ ಎಷ್ಟೊತ್ತು ಕೊಡ್ತೀರಾ ಸ್ಟಡಿಗೆ?
ಸ್ಟಡಿ ಕೂತು ಆಮೇಲೆ
ಎಷ್ಟೊತ್ತು ಕೂಡಿಸ್ತಾರೆ?
ಆರು ಗಂಟೆ.
ಆರು ಆರು ಗಂಟೆಯಿಂದ.
ಆರು ಗಂಟೆಗೆ ಸ್ಟಡಿ ಕೂಡಿಸ್ತಾರೆ.
ಹಾಂ ಹಾಂ.
ಐದುವರೆಗೆ ಎದ್ಬಿಡ್ಬೇಕು ಎಲ್ರು. ಹಾ ಎದ್ದು
ಮತ್ತೆ ಎದ್ದು ಬ್ರಷ್ ಗಿಶ್ ಮಾಡಿ ಸ್ನಾನ ಮಾಡಿ ಕೂತ್ಕೋಬೇಕಣ್ಣ ಸ್ಟಡಿಗೆ.
ಹಾ
ಹಾಲು ರಸ್ಕು ಬರ್ತಾವಣ್ಣ.
ಹಾಲು ರಸ್ ಕೊಡ್ತಾರ ಬೆಳಿಗ್ಗೆನೆ ಎಲ್ಲರಿಗೂ, ಎಲ್ಲಾ ಹಾಸ್ಟ್ಲರ್ಗು.
ಹಾಂ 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 ಹಾಂ.
ಹಾ ಮತ್ತೆ ಅದಾದ್ಮೇಲೆ
ಹಾಲು ರಸ್ ಕೊಡ್ತಾರಣ್ಣ. ಅದು ಆದ್ಮೇಲೆ ಎಂಟು ಗಂಟೆ ಮಟ್ಟ ಸ್ಟಡಿ ಅಣ್ಣ.
ಹ್ಮ್
ಅಲ್ಲಿಂದ ಸಂಸ್ಕೃತ ಅಣ್ಣ.
ಸಂಸ್ಕೃತಕ್ಕೆ ಹೋಗ್ತೀರಾ?
ಹಾಂ.
ಸ ಅಂದ್ರೆ ಸಂಸ್ಕೃತ ಭಾಷೆಯಲ್ಲಿ ಅದು ಎಷ್ಟೊತ್ತು ಕ್ಲಾಸ್ ಇರುತ್ತೆ ಬೆಳಿಗ್ಗೆ?
ಒಂದು
ಹತ್ತು ಹತ್ತು ಗಂಟೆ.
ಆ ಹತ್ತು ಗಂಟೆವರೆಗೂ ಇರುತ್ತಾ? ಅಂದ್ರೆ ಎಂಟರಿಂದ ಹತ್ತಾ?
ಹಾಂ.
ಎಂಟ್ ಒಂದೂವರೆ ಗಂಟೆ ಇರುತ್ತೆ.
ಒಂದೂವರೆ
ಹ್ಮ್, ಒಂದೂವರೆ ಗಂಟೆ ಇರುತ್ತೆ. ಅದಾದ್ಮೇಲೆ ಏನ್ ಮಾಡ್ತೀರಾ? ಸಂಸ್ಕೃತ ಹತ್ತು ಗಂಟೆಗೆ ಬಿಡುತ್ತೆ.
ಅದ ಊಟಕ್ಕೆ. ಹಾಂ.
ಬಿಟ್ಟಾದ್ಮೇಲೆ ಊಟ.
ಊಟಕ್ಕೆ ಹೋಕ್ಕೇವಣ್ಣ.
ಬೆಳಿಗ್ಗೆ ಊಟ ಏನ್ ಕೊಡ್ತಾರೆ?
ಬೆಳಗ್ಗೆ ಮುದ್ದೆ ಅನ್ನ ಸಾಂಬಾರು ಕೊಡ್ತಾರೆ.
ಬೆಳಿಗ್ಗೆ ನಾಷ್ಟ ಏನಿಲ್ಲ, ಒಮ್ಮೆ ಮುದ್ದೆ ಅನ್ನ ಸಾಂಬಾರು.
ಹಾಂ.
ಆ, ಆಮೇಲೆ ಊಟ ಮಾಡ್ ಮುಗಿಸ್ಕೊಂಡು ಎಷ್ಟ್ ಗಂಟೆಗೆ ಹೋಗ್ತೀರಾ ಸ್ಕೂಲ್ಗೆ?
ಹತ್ತುವರೆಗೆ.
ಹತ್ತುವರೆಗೆ ಹೋಗ್ತೀರಾ. ಹತ್ತುವರೆಗೆ ಹೋಗಿ ಎಷ್ಟ್ ಗ ಎಷ್ಟ್ ಗಂಟೆಗೆ ಬರ್ತೀರಾ ಸ್ಕೂಲಿಂದ?
ಸ್ಕೂಲಿಂದ ಐದು ಗಂಟೆ, ಐದು ನಾಲ್ಕು ನಲ್ವತ್ತಕ್ಕೆ ಬಿಡ್ತಾರೆ.
ನಾಲ್ಕು ನಲ್ವತ್ತು. ಮಧ್ಯಾಹ್ನ ಊಟ ಎಷ್ಟ್ ಗಂಟೆಗೆ? ಮಧ್ಯಾಹ್ನ ಊಟಕ್ಕೆ ಎಷ್ಟ್ ಗಂಟೆಗೆ ಬಿಡ್ತಾರೆ?
ಮಧ್ಯಾಹ್ನ ಊಟ ಎರಡು ಗಂಟೆಗೆ ಬಿಡುತ್ತೆ.
ಎರಡು ಗಂಟೆಗೆ ಬಿಡ್ತಾರೆ. ಆ, ಮಧ್ಯಾಹ್ನ ಊಟಕ್ಕೆ ಏನ್ ಕೊಡ್ತಾರೆ?
ಪಲಾವ್.
ಪಲಾವ್ ಕೊಡ್ತಾರೆ.
ಅಣ್ಣ ಆಟ ಆಡಿ ಹಾಸ್ಟ್ಲಿಗೆ ಬಂದು ಆಟಕ್ಕೆ ಬಿಡ್ತಾರೆ.
ಹಾಸ್ಟ್ಲಿಗೆ ಬಂದು
ಆಟ ಆಡಿ ಮತ್ತೆ ಆರು ಗಂಟೆ ಅಷ್ಟ್ರಲ್ಲಿ ಪ್ರೇಯರಿಗೆ ಕರ್ಕೊಂಡು ಹೋಗ್ತಾರೆ.
ಹ್ಮ್ ಐದುವರೆವರೆಗೂ ಆಟ ಆಡ್ತೀರಾ.
ಆರು ಗಂಟೆಗೆ ಪ್ರೇಯರ್ ಸ್ಟಾರ್ಟ್ ಆಗುತ್ತೆ.
ಆರು ಗಂಟೆ ಪ್ರೇಯರ್. ಎಲ್ಲಿ ಮಠದ ಮುಂದೆ ಪ್ರೇಯರ್.
ಹಾ.
ಹಾ ಹಾ ಪ್ರೇಯರ್ಗೆ ಹೆಂಗ್ ಹೋಗ್ತೀರಾ?
ಪಂಚ.
ಪಂಚೆ ವಸ್ತ್ರ ಹಾಕೊಂಡು ಹಾ ಪ್ರೇಯರ್ಗೆ ಹೋಗ್ತೇವೆ.
ಪಂಚೆ ವಸ್ತ್ರ ಹಾಕೊಂಡು ವಿಭೂತಿ ಇಟ್ಕೊಂಡು ಹೋಗ್ತೀರಾ ಪ್ರೇಯರ್ಗೆ? ಪ್ರೇಯರ್ಗೆ
ಪ್ರೇಯರ್ ಆದ್ಮೇಲೆ ಏಳು ಗಂಟೆ ಹತ್ರ ಎಂಟು ಗಂಟೆವರೆಗೆ ಊಟ ಅಣ್ಣ.
ಹಾ
ಎಂಟು ಗಂಟೆಯಿಂದ ಹತ್ತುವರೆ ಮಟ್ಟ ಸ್ಟಡಿ ಅಣ್ಣ.
ಹತ್ತು ಗಂಟೆವರೆಗೂ ಸ್ಟಡಿ ಕೂಡಿಸ್ತಾರೆ.
ಹಾಂ
ಎಲ್ರು ಹತ್ತು ಗಂಟೆವರೆಗೂ ಕಂಪಲ್ಸರಿ ಸ್ಟಡಿ ಕೂತ್ಕೋಬೇಕು.
ಹಾಂ
ಬೆಳಗ್ಗೆಯಿಂದ ಕಾಲೇಜ್ ಸ್ಕೂಲಲ್ಲಿ ಏನ್ ಮಾಡಿರ್ತಾರೆ ಅದನ್ನೆಲ್ಲ ಬಂದು ಅಭ್ಯಾಸ ಮಾಡ್ತೀರಾ.
ಹಾಂ ಹಾಂ
ಮಾಡಿ ಹತ್ತು ಗಂಟೆಗೆ ಮಲಿಕೊಳಕ್ ಬಿಟ್ಬಿಡ್ತಾರ.
ಹಾಂ.
ಹತ್ತು ಗಂಟೆಗೆ ಮನಿಕೊಂಡ್ರೆ ತಿರ್ಗಾ ಮ- ಮಾಮೂಲು ಡೈಲಿ ಏನ್ ನಡೀತಿರುತ್ತೆ ಏನ್ ನೀವು ಫ್ರೆಂಡ್ಸ್ ನೋಡ್ಬೋದು. ಬೆಳಗ್ಗೆ ಐದುವರೆಗೆ ಎದ್ಬಿಡ್ತಾರೆ ಹುಡುಗರು. ಐದುವರೆಗಿದ್ರೆ ಸಂಜೆವರ್ಗೂನು ತಮ್ಮ ದಿನನಿತ್ಯ ಕರ್ತವ್ಯದಲ್ಲಿ ನಿರತರಾಗಿರ್ತಾರೆ. ಇನ್ನೊಂದ್ ಹೇಳ್ಬೇಕಪ್ಪ ಅಂತಂದ್ರೆ ಮಠದಲ್ಲಿ ಯಾವ ದುಡ್ಡು ಕೊಟ್ರು ಕೂಡ ಇಂಥ ಫೆಸಿಲಿಟಿ ಇರೋ ಹಾಸ್ಟ್ಲು, ಸ್ಕೂಲು, ಇಂಥ ಒಳ್ಳೆ ವಿದ್ಯಾಭ್ಯಾಸ ಅಂತ ಕೊಡಲ್ಲ. ಯಾಕಂದ್ರೆ ನೋಡ್ತಿರ್ಬೋದು ನೀವು, ಬೆಳಿಗ್ಗೆ ಸಂಸ್ಕೃತ ಹಿಡಿದು ಸಂಜೆ ಪ್ರಾರ್ಥನೆವರೆಗೂ ಈ ರೀತಿಲಿ ಮ- ಇಲ್ಲಿ ವಿದ್ಯಾರ್ಥಿಗಳು ಬೆಳೀತಾರೆ. ಹಾಗಾಗಿ ನಿಮ್ ಮಕ್ಕಳುಗಳನ್ನೇನೋ ಸೇರ್ಸ್ಬೇಕು ಅಂದ್ರೆ ಒಂದನೇ ಕ್ಲಾಸಿಂದ ಹಿಡಿದು ಹತ್ತನೇ ಕ್ಲಾಸ್ವರೆಗೂ ಮಠದಲ್ಲಿ ವ್ಯವಸ್ಥೆ ಇದೆ ಸ್ನೇಹಿತರೆ. ಅದಾದ್ಮೇಲೆ ಇದೇ ರೀ- ಇದೇ ತರದ್ದು ಸಿದ್ಧಗಂಗಾ ಸಂಸ್ಥೆಗಳೇನಿದೆ ಆ ತುಮಕೂರ್ನಲ್ಲಿದೆ. ತುಮಕೂರಿನಲ್ಲಿ ಸಿದ್ಧಗಂಗಾ ಹೈಸ್ಕೂ ಕಾಲೇಜ್ ಹೈಸ್ಕೂಲ್ಗಳು ಇದೆ, ಕಾಲೇಜ್ಗಳು ಇದೆ. ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಇದೆ, ಎಸ್ ಐ ಟಿ ಅಂತ. ಅದಾದ್ಮೇಲೆ ಮೆಡಿಕಲ್ ಕಾಲೇಜ್ ಕೂಡ ಇದೆ, ಸಿದ್ಧಗಂಗಾ ಮೆಡಿಕಲ್ ಕಾಲೇಜ್ ಕೂಡ ಇದೆ. ಅಷ್ಟು ಅದ್ಭುತವಾದ ಶಿಕ್ಷಣ ವ್ಯವಸ್ಥೆ ಶ್ರೀ ಸಿದ್ಧಗಂಗಾ ಮಠದಲ್ಲಿದೆ. ಹಾಗಾಗಿ ನಿಮ್ ಮಕ್ಕಳನ್ನ ಸೇರ್ಸ್ಬೇಕು ಅಂದ್ರೆ ಇಲ್ಲೇ ಬಂದು ಸೇರ್ಸಿ. ಕೊಡು, ಬುಕ್ ಕೊಡು, ಬರ್ದು ಕೊಡ್ತೀನಿ.
ಬುಕ್ ಇಲ್ಲ ಪೇಪರ್.
ಹಾ, ಪೇಪರ್ ಕೊಡು, ಪೇಪರ್ ಮೇಲೆ ಬರೆಯೋಣ.
ಏ, ಇದು ಒಂದ್ ಸ್ವಲ್ಪ ದಂಡಿಗೆ ಹರ್ಕೊಳ್ಳೆ ಕ್ವಶನ್.
ಏನ್ ಎಕ್ಸಾಮ್ ಇದ್ವಾ? ಮುಗೀತಾ ಎಕ್ಸಾಮು?
ನಾನು ಇದ್ರ ನನ್ಗೆ ಇದ್ರ ಬರ್ದು
ಯಾವ್ದು ಇದು ಎಕ್ಸಾಮು? ಸಂಸ್ಕೃತನಾ?
ನಾನು ಇದ್ರ ಬರ್ದು ಕೊಡೋಣ.
ನಾವು ಬರ್ ಇಲ್ಲಿ ಬರ್ಕೊಡ.
ಏ, ಒಂದ್ರಲ್ಲಿ ಬರೀತೀನಲ್ಲ, ಬರ್ಕೊಳ್ರು.
ಅಣ್ಣ, ನನಗೆ ಇದ್ರ
ಅಣ್ಣ, ಜಗಳ ಆಡಿದ್ರೆ ನಾವು ನಾವ್ ಬೇರೆ, ನಾವು ಬೇರೆ.
ಸರ್ಚ್ a1 ಅಂತ ಹಿಂಗ್ ಹೊಡೆದ್ರೆ ಯೂಟ್ಯೂಬ್ ಅಲ್ಲಿ ನನ್ ಚಾನಲ್ ಸಿಗುತ್ತೆ, ಹೋಗ್ ನೋಡಿ.
ಅಣ್ಣ, ಇಲ್ಲಿ ಇಲ್ಲೊಂಬ್ರಿ, ಇಲ್ಲೊಂಬ್ರಿ ಅಣ್ಣ, ಇಲ್ಲಿ ಬರ್ರಿ
ನಿನ್ನ ಹೆಸರು ಬರೀ ಅಣ್ಣ.
ಮಠದ್ದೆಲ್ಲ ವಿಡಿಯೋ ಬರುತ್ತೆ.
ನಿನ್ನ ಹೆಸರು ಬರೀ.
ಅಣ್ಣ, ಇಲ್ಲಿ ಬರ್ರಿ ಅಣ್ಣ.
ನನ್ನ ಹೆಸರು ಬರೀಲಾ? ನನ್ನ ಹೆಸರು ಮಹೇಶ್ ಅಂತ, ಸರಿನಾ ಸ್ನೇಹಿತರೆ? ಸಮಯ ಐದು ಗಂಟೆ ಆಗಿದೆ ಸ್ನೇಹಿತರೆ. ನೀವುಗಳು ನೋಡ್ತಿರ್ಬೋದು, ಮಠದ ಏನು ಹನ್ನೆರಡು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಒಂದೆಡೆ ಸೇರಿ ಪ್ರತಿದಿನ ಸಾಯಂಕಾಲ ಐದು ಗಂಟೆಯಿಂದ ಏನು ಇಲ್ಲಿ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಒಂದು ಗಂಟೆಗಳ ಕಾಲ ಪ್ರಾರ್ಥನೆ ನಡೆಯುತ್ತೆ ಸ್ನೇಹಿತರೆ. ಏನ್ ನೀವುಗಳು ನೋಡ್ತಿರ್ಬೋದು, ಈ ಈ ಪ್ಲೇಸ್ ಇದೆ. ಒಟ್ಟಾರೆ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಕೂತ್ಕೊಂಡು ಪಂಚೆ ವಸ್ತ್ರವನ್ನು ಧರಿಸಿ ಇಲ್ಲಿ ಒಟ್ಟಾರೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾರೆ ಸ್ನೇಹಿತರೆ. ಇದು ನೋಡಕ್ಕೆ ಎರಡು ಕಣ್ಣು ಸಾಲ್ ಸಾಲದು ಸ್ನೇಹಿತರೆ. ಯಾಕಪ್ಪ ಅಂತಂದ್ರೆ ನೀವುಗಳು ನೋಡ್ತಿರ್ಬೋದು, ಏನು ಇಲ್ಲಿಂದ ಅಲ್ಲಿವರೆಗೂ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಒಂದೆಡೆ ಕುತ್ಕೊಂಡು ಪ್ರಾರ್ಥನೆ ಮಾಡೋದು ನೋಡಿದ್ರೆ ಆ, ಕಣ್ಣು ತುಂಬ್ಕೋಬೇಕು ಸ್ನೇಹಿತರೆ. ಯಾಕಂದ್ರೆ ಕೈಲಾಸನೇ ಧರೆಗಿಳಿದು ಬಂದಿದೆ ಅನ್ನೋ ಲೆವೆಲ್ಗೆ ಅಷ್ಟರ ಮಟ್ಟಿಗೆ ಪ್ರಾರ್ಥನೆ ಮಾಡ್ತಿರ್ತಾರೆ. ಈ ವಿಡಿಯೋದನ್ನ ಕೊನೆವರೆಗೂ ನೋಡಿ, ಮಠದ ಸಂಪೂರ್ಣ ಪ್ರಾರ್ಥನೆ ಬಗ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಇನ್ನೇನು ನೋಡ್ತಿದ್ದೀರಲ್ಲ ನೀವು, ಎಲ್ಲ ವಿದ್ಯಾರ್ಥಿಗಳು ಬಂದು ಕುತ್ಕೊಂಡ್ರು. ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಒಟ್ಟಾರೆ ಪ್ರಾರ್ಥನೆ ಇವಾಗ ಪ್ರಾರಂಭ ಆಗುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಚ- ಏನಪ್ಪ ಅಂದರೆ ಏನೋ ಕೈಲಾಸನೇ ಇಲ್ಲಿದೆಯೋ ಅನ್ನೋ ಥರದ್ದು ಫೀಲ್ ಆಗುತ್ತೆ. ಒಂಥರ ಒಳ್ಳೆ ವೈಬ್ ಕೊಡುತ್ತೆ ಸ್ನೇಹಿತರೆ. ಅಷ್ಟು ಅದ್ಭುತವಾದ ಪ್ರಾರ್ಥನೆ ನಡೆಯುತ್ತೆ ಸ್ನೇಹಿತರೆ ಮಠದಲ್ಲಿ. ನೀವು ನೋಡ್ತಾ ಇರಿ ವಿಡಿಯೋ ಕೊನೆವರೆಗೂ. ಸ್ನೇಹಿತರೆ, ನೀವೇನು ನೋಡ್ತಿದ್ದೀರಲ್ಲ ಸ್ವಾಮೀಜಿಗಳು, ಶ್ರೀ ಸಿದ್ಧಲಿಂಗ ಸ್ವಾಮೀಜಿಗಳಂತ ಇವಾಗಿನ ಮಠಾಧ್ಯಕ್ಷರು. ಇವಾಗ ಅವರು ಸಹ ಹನ್ನೆರಡು ಸಾವಿರ ವಿದ್ಯಾರ್ಥಿಗಳ ಜೊತೆ ಪ್ರಾರ್ಥನೆಯಲ್ಲಿ ಭಾಗಿಯಾಗ್ತಾರೆ.
ಐದು ದಿವಸ ಎಷ್ಟು ಕಾಲ ಉರುಳಿ ಹೋಗ್ತಾ ಇರುತ್ತೆ, ಯಾರನ್ನೂ ಕಾಯಲ್ಲ. ಇದರಿಂದ ಬಹಳ ನಿರೀಕ್ಷೆಯಿಂದ ಕೂಡಿರುತ್ತೆ ನಿಮ್ಮ ನಿರೀಕ್ಷೆ ಸಹಜ.
ಸ್ನೇಹಿತರೆ, ಪ್ರಾರ್ಥನೆ ನೋಡಿದ್ರಲ್ಲ, ಪ್ರಾರ್ಥನೆ ಮಾತ್ರ ಅದ್ಭುತವಾಗಿತ್ತು. ವಿದ್ಯಾರ್ಥಿಗಳೆಲ್ಲ ಎದ್ದೋದ್ರು. ಇವಾಗ ರೂಮ್ಗೆ ಹೋಗಿ ತಟ್ಟೆ ತಗೊಂಡು ಆ, ಊಟಕ್ಕೆ ಹೋಗ್ತಾರೆ ಸ್ನೇಹಿತರೆ, ಸಂಜೆ ಊಟಕ್ಕೆ. ಆ, ಈ ಸಂಜೆ ಊಟದ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.